Hi everyone, welcome to S S C B five star online classes. ನಾನು ನಿಮ್ಮ ಎಸ್ ಸಿ ಬಿರಾದರ್ ಪ್ರೆಸೆಂಟ್ ಮಾಡ್ತಾ ಇರೋದು Kannada vyakarana. ಇವತ್ತು class two ವ್ಯಂಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಶುಭ ನುಡಿಯನ್ನು ಸ್ಟಾರ್ಟ್ ಮಾಡೋಣ. ಬದುಕು ಬದಲಿಸುವ ಮಾತು ಏನಪ್ಪ ಅಂದರೆ, ಪ್ರೇಕ್ಷಕರು ಜೋಕರ್ನನ್ನು ಜೋಕರ್ ಎಂದು ಭಾವಿಸುತ್ತಾರೆ, ಆದರೆ ಜೋಕರ್ ತನ್ನನ್ನು ಒಬ್ಬ ಕಲಾವಿದ ಎಂದು ಭಾವಿಸುತ್ತಾನೆ. ಬೇರೆಯವರು ನಿಮ್ಮನ್ನು ಏನೇ ಅಂದುಕೊಳ್ಳಲಿ, ನೀವು ಯಾರು ಎಂಬುದು ನಿಮಗೆ ಗೊತ್ತು. ನಿಮ್ಮ ಅಂತರಂಗದ ಮಾತುಗಳು ಹೇಳಿದಂತೆ ಕೇಳಿ. ಅಂದ್ರೆ ಇದರ ಅರ್ಥ ಏನಪ್ಪ ಅಂದ್ರೆ, ಬೇರೆದವ್ರು ಏನೇ ಅಂದ್ಕೊಂಡ್ರು ನಮ್ಮ ಶಕ್ತಿ ನಮಗೆ ಗೊತ್ತಿರುತ್ತಾ, ನಮ್ಮ ಬಗ್ಗೆ ನಮಗೆ ಗೊತ್ತಿರುತ್ತಾ. ಜಾಸ್ತಿ ಮಂದಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಾರ್ದ ನಿಮ್ಮ ಗುರಿಯತ್ತ ನೀವು ಸಾಗಿ ಅಂತ ಈ ಮಾತನ್ನು ಹೇಳ್ತಾ ಬನ್ನಿ. ಹಾಗಾದರೆ ನಾವು ಕ್ಲಾಸನ್ನು ಶುರು ಮಾಡೋಣ. ಇವತ್ತಿಗೆ ನಾವು ಹೇಳ್ತಕ್ಕಂತಹ ಕ್ಲಾಸ್ ಯಾವುದಪ್ಪ ಅಂದರೆ ವ್ಯಂಜನಗಳ ಬಗ್ಗೆ. ನಿನ್ನೆ ಸ್ವರಗಳ ಬಗ್ಗೆ ಹೇಳಿದೆ, ಇವತ್ತು ವ್ಯಂಜನಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ವ್ಯಂಜನಗಳು ಎಷ್ಟದಾವಪ್ಪ ಅಂದ್ರೆ ಒಟ್ಟು ಮೂವತ್ತ್ನಾಲ್ಕು ಅಕ್ಷರಗಳನ್ನು ನಾವು ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳು ಅಂತ ಕರಿತೀವಿ. ಹಾಗಾದರೆ ವ್ಯಂಜನಗಳಂದ್ರೆ ಏನು? ವ್ಯಂಜನಗಳಂದ್ರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವಂಥ ಅಕ್ಷರಗಳನ್ನು ನಾವೇನಂತ ಕರಿತೇವೆ? ವ್ಯಂಜನಗಳು ಅಂತ ನಾವು ಕರಿತೇವೆ. ಅಂದ್ರೆ ಸ್ವರಗಳ ಸಹಾಯದ ಇಲ್ಲದೆ ಇವುಗಳನ್ನು ಉಚ್ಚಾರ ಮಾಡೋಕೆ ನಾವು ಆಗೋದಿಲ್ಲ. ಹಾಗಾದರೆ ಆ ಮೂವತ್ತ್ನಾಲ್ಕು ಅಕ್ಷರಗಳು ಯಾವ್ಯಾವು, ಆ ಮೂವತ್ತ್ನಾಲ್ಕು ಅಕ್ಷರಗಳನ್ನು ಯಾವ ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡೋಣ. ಈಗೇನು ತಿಳಿದುಕೊಂಡೇವಪ್ಪ, ವ್ಯಂಜನ ಅಂದ್ರೆ ಏನು? ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವಂಥ ಅಕ್ಷರಗಳನ್ನು ವ್ಯಂಜನಗಳೆಂದು ಕರಿತೀವಿ ಅಂತ ನಾವು ತಿಳ್ಕೊಂಡೇವಿ. ನೆಕ್ಸ್ಟ್, ವ್ಯಂಜನಗಳ ವಿಧಗಳನ್ನು ನಾವು ನೋಡೋಣ. ವ್ಯಂಜನಗಳಲ್ಲಿ ಎಷ್ಟು ವಿಧಗಳು ಅದಾವಪ್ಪ ಅಂದ್ರೆ ಎರಡು ವಿಧಗಳು ಅದಾವು. ಅವು ಯಾವ್ಯಾವು ಅಂದ್ರೆ ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಸೊ ವ್ಯಂಜನಗಳಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನ ಆದ್ರೆ ಒಂಬತ್ತು ಅವರ್ಗೀಯ ವ್ಯಂಜನ ಆಗಿದ್ದವು. ಸೊ ಟೋಟಲ್ ಮೂವತ್ತ್ನಾಲ್ಕು ಅಕ್ಷರಗಳನ್ನು ಎರಡು ಥರ ವಿಭಾಗ ಮಾಡಿದ್ದಾರೆ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ ಕರೀತಾರೆ. ವರ್ಗೀಯ ವ್ಯಂಜನದಲ್ಲಿ ಇಪ್ಪತ್ತೈದು ವ್ಯಂಜನಗಳು ಬರ್ತಾವು, ಅವರ್ಗೀಯ ವ್ಯಂಜನಗಳಲ್ಲಿ ಒಂಬತ್ತು ಅಕ್ಷರಗಳು ಬರ್ತಾವು. ಹಾಗಾದರೆ ವರ್ಗೀಯ ವ್ಯಂಜನ ಎಲ್ಲಿಂದ ಎಲ್ಲಿಂದ ಸ್ಟಾರ್ಟ್ ಆಗ್ತೈತಪ್ಪ ಅಂದ್ರೆ ಕ ಖ ಗ ಘ ಇಂದ ಹಿಡಿದು ಪ ಪ ಬ ಬ ಮ ತನಕನೂ ಇವೇನು ಇಪ್ಪತ್ತೈದು ಅಕ್ಷರ ಅದಾವಲ್ಲ, ಅವಕ್ಕೆ ನಾವು ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಲಾಸ್ಟ್ ಯರಲವ ಶ ಸ ಹ ಳ ಏನು ಇವು ಒಂಬತ್ತು ಅಕ್ಷರಗಳದಾವಲ್ಲ, ಅವನ್ನ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಸೊ ನೆಕ್ಸ್ಟು ವರ್ಗೀಯ ವ್ಯಂಜನಗಳ ಇಪ್ಪತ್ತೈದು ಅಕ್ಷರಗಳನ್ನು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ವರ್ಗೀಯ ವ್ಯಂಜನ ವರ್ಗೀಯ ವ್ಯಂಜನ ಅಂದರೆ ಏನಪ್ಪ ಅಂದ್ರೆ ಕ ಕಾರದಿಂದ ಮ ಕಾರದವರೆಗಿನ ಏನು ಒಟ್ಟು ಇಪ್ಪತ್ತೈದು ಅಕ್ಷರಗಳದಾವಲ್ಲ, ಈ ಇಪ್ಪತ್ತೈದು ಅಕ್ಷರಗಳನ್ನು ನಾವು ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ಈ ಇಪ್ಪತ್ತೈದು ಅಕ್ಷರಗಳನ್ನು ಐದು ವರ್ಗವಾಗಿ ಡಿವೈಡ್ ಮಾಡಿದ್ದಾರೆ. ವರ್ಗ ಮಾಡಲು ಬರುವಂತಹ ವ್ಯಂಜನಗಳು ಇವಾಗಿವೆ. ಹಾಗಾಗಿ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಅದರಲ್ಲಿ ಮತ್ತೆ ಮೂರು ಪ್ರಕಾರಗಳು. ಈ ಇಪ್ಪತ್ತೈದು ಅಕ್ಷರಗಳನ್ನು ಮತ್ತೆ ಮೂರು ಪ್ರಕಾರವಾಗಿ ಮಾಡ್ಯಾನವ. ಯಾವ್ಯಾವಪ್ಪ ಅಂದ್ರೆ ಅದ್ರಾಗ ಹತ್ತು ಅಲ್ಪ ಪ್ರಾಣ ಅದಾವು, ಹತ್ತು ಅಕ್ಷರಗಳು ಮಹಾಪ್ರಾಣ ಅಂತೇವಿ ನಾವು. ಇನ್ನು ಐದು ಅಕ್ಷರ ಏನಂತೇವಿ? ಅನುನಾಸಿಕ ಅಂತ ಕರಿತೀವಿ. ನಾ ಏನು ಹೇಳಿದೆ? ವ್ಯಂಜನ ಅಂದ್ರೆ ಏನಂತ ಹೇಳಿದೆ? ವ್ಯಂಜನಗಳಲ್ಲಿ ಎರಡು ವಿಧಗಳು ಅಂತ ಹೇಳಿದೆ. ಆ ಎರಡು ವಿಧಗಳು ಯಾವ್ಯಾವಪ್ಪ ಅಂದರೆ ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಈಗ ವರ್ಗೀಯ ವ್ಯಂಜನ ನಾವು ಸ್ಟಡಿ ಮಾಡ್ತಾ ಇದ್ದೀವಿ ಅಂದರೆ ಕ ಕಾರದಿಂದ ಮ ಕಾರದವರೆಗೆ ಏನು ಅಕ್ಷರಗಳನ್ನು ಇಪ್ಪತ್ತೈದು ಅಕ್ಷರಗಳನ್ನು ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಆ ಮತ್ತೆ ವರ್ಗೀಯ ವ್ಯಂಜನಗಳಲ್ಲಿ ಅಂದರೆ ಇಪ್ಪತ್ತೈದು ಅಕ್ಷರಗಳನ್ನು ಮೂರು ರೀತಿಯಾಗಿ ಮಾಡಿದ್ದಾರೆ. ಅವುಗಳು ಯಾವಪ್ಪ ಅಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಹಾಗಾದರೆ ಅಲ್ಪಪ್ರಾಣ ಅಂದ್ರೇನು? ಆ ಹತ್ತು ಅಕ್ಷರಗಳು ಯಾವ್ಯಾವು? ಮಹಾಪ್ರಾಣ ಅಂದ್ರೇನು? ಹತ್ತು ಅಕ್ಷರಗಳು ಯಾವ್ಯಾವು? ಆ ಅನುನಾಸಿಕ ಐದು ಅಕ್ಷರಗಳು ಯಾವ್ಯಾವು ಅಂತ ನಾವು ತಿಳಿದುಕೊಳ್ಳೋಣ. ನೆಕ್ಸ್ಟ್ ಅಲ್ಪಪ್ರಾಣ. ವರ್ಗೀಯ ವ್ಯಂಜನದಲ್ಲಿ ಒಂದನೇ ವಿಧ ಅಲ್ಪಪ್ರಾಣ. ಅಲ್ಪ ಅಂದರೆ ಸ್ವಲ್ಪ ಅಂತ ಅರ್ಥ ಅಥವಾ ಕಡಿಮೆ ಅಂತ ಅರ್ಥ. ಪ್ರಾಣ ಅಂದ್ರೆ ಉಸಿರು, ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಏನಾಗಿರ್ತಾವು? ಅಲ್ಪ ಪ್ರಾಣ ಆಗಿರ್ತಾವು. ಹೌದಾ? ಆ ಹತ್ತು ಅಕ್ಷರಗಳು ಯಾವ್ಯಾವು ಅಂದ್ರೆ ಕ ಚ ಟ ತ ಪ ಗ ಜ ಡ ದ ಬ. ಈ ಹತ್ತು ಅಕ್ಷರಗಳನ್ನು ನಾವೇನಂತ ಕರಿತೇವೆ?
ಅಲ್ಪ ಪ್ರಾಣ ಅಂತ ಕರಿತೀವಿ. ಕ ಚ ಟ ತ ಪ ಗ ಜ ಡ ದ ಬ. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರನ್ನು ತೆಗೆದುಕೊಳ್ಳೋದು. ಅಂದ್ರೆ ಕ ಚ ಟ ತ ಪ ಹೆಚ್ಚಾಗಿ ನಾವು ದೀರ್ಘವಾಗಿ ಅನ್ನುವುದಿಲ್ಲ. ಓಕೆ, ಹಿಂಗಾಗಿ ಇವಕ್ಕೆ ಅಲ್ಪ ಪ್ರಾಣ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇ ವಿಧ ಮಹಾಪ್ರಾಣ ಅಂತ. ಮಹಾ ಅಂದರೆ ಹೆಚ್ಚು, ಪ್ರಾಣ ಅಂದ್ರೆ ಉಸಿರು. ಹೆಚ್ಚು ಉಸಿರನ್ನು ನಾವು ಈ ಉಚ್ಚರಿಸ್ಲಿಕ್ಕೆ ಬಳಸ್ತೀವಿ ನಾವು. ಅಂದ್ರೆ ಈ ಕ ಅಂತ ನಾರ್ಮಲಾಗಿ ಇದು ಓದೋದಾಗ ಇದನ್ನು ಕ ಅಂತ ಓದೋಕ್ಕಾಗಲ್ಲ, ಖ ಅಂತ ಓದ್ತೀವಿ, ಛ ಅಂತ ಓದ್ತೀವಿ, ಠ ಅಂತ ಓದ್ತೀವಿ, ಥ ಅಂತ ಓದ್ತೀವಿ, ಫ ಅಂತ ಓದ್ತೀವಿ. ನಾವು ಉಚ್ಚಾರಣೆ ಮಾಡುವ ರೀತಿಯಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಇದನ್ನು ನಾನು ಹೆಚ್ಚು ಉಸಿರುಗಳನ್ನು ತೆಗೆದುಕೊಂಡು ಅಂತ ಇದ್ದೀನಿ. ಹೀಗಾಗಿ ಹೆಚ್ಚು ಉಸಿರನ್ನು ತೆಗೆದುಕೊಳ್ಳುವಂಥ ವ್ಯಂಜನಗಳಿಗೆ ನಾವೇನಂತ ಕರಿತೀವಿ? ಮಹಾಪ್ರಾಣ ಅಂತ ಕರಿತೀವಿ. ಅವುಗಳು ಕೂಡ ಹತ್ತು. ಅವು ಯಾವ್ಯಾವಪ್ಪ ಅಂದ್ರೆ ಖ, ಛ, ಠ, ಥ, ಫ, ಘ, ಝ, ಢ, ದ, ಭ. ಈಗ ಇನ್ನೊಂದು ಗಮನಿಸಬೇಕಾದ್ರೆ ಇವು ಕ ಚ ಟ ತ ಪ ಮತ್ತು ಗ ಜ ಡ ದ ಬ ಆ ವ್ಯಂಜನಗಳಲ್ಲಿ ಒಂದನೇ ಮತ್ತು ಮೂರನೇ ವರ್ಗದವು, ಒಂದನೇ ಮತ್ತು ಮೂರನೇ ವರ್ಗದವು ಆ ಅಕ್ಷ ವ್ಯಂಜನಗಳು ಆಗಿದ್ದಾವೆ. ಹಾಗೆ ಮಹಾಪ್ರಾಣಗಳು ಏನಪ್ಪ ಅಂದ್ರೆ ಎರಡನೇ ವರ್ಗ ಮತ್ತು ನಾಲ್ಕನೇ ವರ್ಗದ ಒಂದು ವ್ಯಂಜನಗಳಾಗಿದ್ದಾವೆ. ನೆಕ್ಸ್ಟ್ ನೆಕ್ಸ್ಟ್ ವಿಧ ಅನುನಾಸಿಕ. ಅನುನಾಸಿಕ ಅಂದರೆ ಏನು? ಅನು ಅಂದರೆ ಸಹಾಯ, ನಾಸಿಕ ಅಂದರೆ ನಿಮಗೆ ಗೊತ್ತದ, ನಾಸಿಕ ಅಂದ್ರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ವ್ಯಂಜನಗಳಿಗೆ ನಾವೇನಂತ ಕರಿತೀವಿ? ಅನುನಾಸಿಕ ಅಂತ ಕರಿತೀವಿ. ಅನುನಾಸಿಕಗಳು ಐದು. ಅವು ಯಾವ್ಯಾವಪ್ಪ ಅಂದ್ರೆ ನ್ಯ, ನ, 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 ಮ. ಇವು ಮೂಗಿನಿಂದ ಉಚ್ಚಾರಣೆ ಮಾಡ್ತೀವಿ, ಹಿಂಗಾಗಿ ಇವಕ್ಕೆ ಅನುನಾಸಿಕ ಅಂತ ಕರಿತೀವಿ. ನೆಕ್ಸ್ಟ್ ಓಕೆ, ಇದಂತೂ ಚಾರ್ಟನ್ನು ನೀವು ಡಿಟೇಲಾಗಿ ನೋಡಿಬಿಟ್ರೆ ವ್ಯಂಜನಗಳ ವಿಧಗಳು ಹಾಗೂ ಯಾವ ವರ್ಗ, ಯಾವ್ಯಾವ ವರ್ಗದಲ್ಲಿ ಏನೇನು ಅಕ್ಷರಗಳು ಬರ್ತವು ಅನ್ನೋದನ್ನು ನಾವು ಡಿಟೇಲಾಗಿ ತಿಳ್ಕೊಬೋದು. ವರ್ಗ ಅಂತ ಕೊಟ್ಟಿದ್ದಾರೆ, ಐದು ವರ್ಗವನ್ನು ಮಾಡಲಾಗಿದೆ. ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಅಂತ ಎದಕ್ಕೆ ಹೆಸರು ಬಂದಿದೆ ಅಂದ್ರೆ ಐದು ಥರ ವರ್ಗವನ್ನು ಮಾಡ್ತಾರೆ ಇದಕ್ಕೆ. ಒಂದು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂಥೇಳಿ. ಆ ಕ ವರ್ಗದಲ್ಲಿ ಅಕ್ಷರಗಳು ಯಾವ್ಯಾವ ಬರ್ತವು? ಕ, ಕ, ಗ, ಗ, ನ್ಯ ಇವು ಐದು ಅದಾವು. ಚ, ಚ, ಜ, ಜ, ನ್ಯ ಇವು ಐದು ಅದಾವು. ಇನ್ನು ಟ ವರ್ಗದಲ್ಲಿ ಟ, ಟ, ಡ, ಡ, ನ ಇವು ಕೂಡ ಐದು ಅದಾವು. ಇನ್ನು ತ ವರ್ಗದಲ್ಲಿ ತ, ತ, the, the, ನ ಇವು ಕೂಡ ಐದು ಅದಾವು. ಪ, ಪ, ಬ, ಬ, ಮ ಪ ವರ್ಗದಲ್ಲಿ ಬರ್ತವು, ಇವು ಕೂಡ ಐದು ಅದಾವು. ಸೊ ಟೋಟಲಾಗಿ ಎಷ್ಟು ಅದಾವು? ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು ಅದಾವು. ಹಾಗಾದರೆ ಈ ವರ್ಗೀಯ ವ್ಯಂಜನಗಳಲ್ಲಿ ವಿಧಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಮೇಲೆ ಅಲ್ಪ ಪ್ರಾಣ ಕೊಟ್ಟಿದ್ದಾರೆ, ಯಾವ್ಯಾವು? ಕ ಚ ಟ ತ ಪ ಕೊಟ್ಟಿದ್ದಾರೆ, ಹೌದಾ? ನೆಕ್ಸ್ಟ್ ಮಹಾಪ್ರಾಣ ಅಂತ ಕೊಟ್ಟಿದ್ದಾರೆ. ಮಹಾಪ್ರಾಣ ಯಾವ್ಯಾವು? ಖ ಛ ಠ ಥ ಫ. ಹೆಚ್ಚು ಉಸಿರನ್ನು ಬಳಸ್ಕೊಂಡು ಉಚ್ಚಾರ ಮಾಡ್ತೇವೆ ಅದಕ್ಕೆ. ಮತ್ತು ಇವು ಐದಾದವು, ಇನ್ನು ಐದು ಬೇಕಲ್ಲ ಅಲ್ಪ ಪ್ರಾಣ, ಹತ್ತದವು ಟೋಟಲ್. ಇವೆರಡೂ ಕೂಡಿ ಹತ್ತದವು ಟೋಟಲ್. ನೆಕ್ಸ್ಟ್ ಘ ಜ ಡ ದ ಬ ಅಂತ ಉಚ್ಚಾರ ಮಾಡ್ತೀವಿ. ಇನ್ನು ಮತ್ತೊಮ್ಮೆ ಇವು ಇವು ಎರಡು ಕೂಡಿ ಹತ್ತದ ಮಹಾಪ್ರಾಣ. ಖ ಝ ಡ ಧ ಭ ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು. ಇಪ್ಪತ್ತೈದರೊಳಗೆ ಹತ್ತು ಹತ್ತು ಇಪ್ಪತ್ತಾಯ್ತು. ಇನ್ನು ಐದು ಏನಿರ್ತಾವು ಅನುನಾಸಿಕ ಆಗಿರ್ತಾವು, ಅಂದ್ರೆ ಮೂಗಿನ ಸಹಾಯದಿಂದ. ಅವು ಯಾವ್ಯಾವಪ್ಪ ಅಂದ್ರೆ ನ್ಯ ನ ನ ನ ಮ. ಅವು ಎಷ್ಟು ಅದಾವಪ್ಪ ಅಂದ್ರೆ ಐದು ಅಕ್ಷರಗಳು ಅದಾವು. ಈ ಚಾರ್ಟನ್ನು ಈ ರೀತಿಯಾಗಿ ನೆನಪಿಟ್ಕೋಬೇಕು. ನೆಕ್ಸ್ಟ್ ಈಗ ವರ್ಗೀಯ ವ್ಯಂಜನ ಮುಗೀತು. ನೆಕ್ಸ್ಟ್ ಅವರ್ಗೀಯ ವ್ಯಂಜನ, ಎರಡನೇ ವಿಧ ವ್ಯಂಜನದಲ್ಲಿ ಎರಡನೇ ವಿಧ ಅವರ್ಗೀಯ ವ್ಯಂಜನ. ಯಾಕಿದು ಅವರ್ಗೀಯ ವ್ಯಂಜನ ಅಂತ ಕರೀತಾರಪ್ಪ ಅಂದ್ರೆ ಇಲ್ಲಿ ಯಾವುದೇ ಕ ವರ್ಗ, ಚ ವರ್ಗ, ಒಂದನೇ ವರ್ಗ, ಎರಡನೇ ವರ್ಗ, ಮೂರನೇ ವರ್ಗ ಅಂತೇಳಿ ಡಿವೈಡ್ ಮಾಡಕ್ಕೆ ಬರಲ್ಲ. ಅದನ್ನು ವರ್ಗ ಮಾಡಲು ಬಾರದ ವ್ಯಂಜನಗಳಿಗೆ ನಾವೇನಂತ ಕರಿತೀವಿ? ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಅವು ಟೋಟಲ್ ಎಷ್ಟು ಅದಾವಪ್ಪ ಅಂದ್ರೆ ಒಂಬತ್ತು ಅಕ್ಷರಗಳು ಅದಾವು. ಅವು ಯಾವ್ಯಾವಪ್ಪ ಅಂದ್ರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಓಕೆ, ಅವರ್ಗೀಯವಂದ್ರೆ ಇವನ್ನ ವರ್ಗ ಮಾಡಕ್ಕೆ ಬರೋದಿಲ್ಲ, ಅವು ಇರುವು ಒಂಬತ್ತೇ. ನೆಕ್ಸ್ಟ್ ಹಾಗೆ ಮತ್ತು ಇನ್ನೊಂದು ಇಂಪಾರ್ಟೆಂಟ್, ಈ ಒಂದು ಸ್ಲೈಡ್ ಏನೈತಲ್ಲ ಇದು ಭಾಳ ಇಂಪಾರ್ಟೆಂಟ್. ಈ ಯಾವ್ಯಾವ ಅಕ್ಷರ ಎಲ್ಲೆಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಹುಟ್ಕೋತ ಅನ್ನೋದು ಭಾಳ ಇಂಪಾರ್ಟೆಂಟ್. ಅಂದ್ರೆ ಕಂಠದಿಂದ ಉಚ್ಚಾರ ಮಾಡ್ತೇವೇನು, ಮೂಗಿನಿಂದ ಉಚ್ಚಾರ ಮಾಡ್ತೇವೇನು, ನಾಲಿಗೆಯಿಂದ ಉಚ್ಚಾರ ಮಾಡ್ತೇವೇನು, ಹಲ್ಲಿನಿಂದ ಉಚ್ಚಾರ ಮಾಡ್ತೇವೇನು, ತುಟಿಯಿಂದ ಉಚ್ಚಾರ ಮಾಡ್ತೇವೇನು, ಎಲ್ಲೆಲ್ಲಿ ಯಾವ್ಯಾವ ಅಕ್ಷರಗಳು ಹುಟ್ಕೋತಾವು, ಯಾವ್ಯಾವ ಸ್ಥಾನದಿಂದ ನಾವು ಅವುಗಳನ್ನು ಉಚ್ಚಾರ ಮಾಡ್ತೇವೆ ಅನ್ನೋದು ಬಹಳ ಇಂಪಾರ್ಟೆಂಟು. ಮೊದಲಿಗೆ ಒಂದನೇ ಪಾಯಿಂಟನ್ನು ನೋಡೋದಾದರೆ ಸ್ವರಗಳನ್ನು ಕೂಡ ವ್ಯಂಜನಗಳು ಕೂಡ ಯಾವ್ಯಾವ ಎಲ್ಲಿಂದ ಉಂಟಾಗ್ತವು ಅಂತ ನೋಡೋಣ. ಅ, ಆ, ಕ ಕ ಗ ಗಣ್ಯ, ಹ ಮತ್ತು ಈ ವಿಸರ್ಗ, ಈ ಅಕ್ಷರಗಳನ್ನು ನಾವು ಏನಂತೇವೆ? ಕಂಠದಲ್ಲಿ ಹುಟ್ಟುತ್ತವಾದ್ದರಿಂದ ಇವುಗಳನ್ನು ಏನಂತೇವೆ? ಕಂಠವರ್ಣಗಳು ಅಂತ ಕರಿತೀವಿ. ಯಾವ್ಯಾವು? ಅ, ಆ, ಸ್ವರಗಳಲ್ಲಿ ಅ, ಆ, ವ್ಯಂಜನಗಳಲ್ಲಿ ಕ ಕ ಗ ಗಣ್ಯ ಮತ್ತು ಹ, ಇನ್ನು ವಿಸರ್ಗ ಒಂದಿದೆ.
ವಿಸರ್ಗ ಒಂದು. ಸೊ ಟೋಟಲ್ ಆಗಿ ಅ, ಆ, ಕ, ಕ, ಗ, ಗ, ಞ, ಹ ಮತ್ತು ವಿಸರ್ಗ ಇವುಗಳನ್ನು ನಾವು ಕಂಠದಿಂದ ಉಚ್ಚಾರ ಮಾಡುತ್ತಿರೋದ್ರಿಂದ ಇವುಗಳಿಗೆ ಕಂಠವರ್ಣಗಳು ಅಂತ ನಾವು ಕರಿತೇವೆ. ಗೊತ್ತಾಯ್ತಾ? ಕಂಠವರ್ಣಗಳು ಯಾವ್ಯಾವು? ಅ, ಆ, ಕ, ಕ, ಗ, ಗ, ಞ, ಹ ಮತ್ತು ವಿಸರ್ಗ. ನೆಕ್ಸ್ಟ್ ಎರಡನೇ ಪಾಯಿಂಟು, ಇ, ಈ ಸ್ವರಗಳಲ್ಲಿ ಇ, ಈ ಹಾಗೂ ವ್ಯಂಜನಗಳಲ್ಲಿ ಚ, ಚ, ಜ, ಜ, ಞ, ಯ, ಶ. ನೋಡಿ, ಸೈಡಾಗ ಹ ಬಂದಿತ್ತು, ಇಲ್ಲಿ ನೋಡ್ರಿ ಇ, ಈ, ಚ, ಚ, ಜ, ಜ, ಞ ಮತ್ತು ಯ ಮತ್ತು ಶ ಇವುಗಳನ್ನು ತಾಲುವಿನ ಅಂದ್ರೆ ತಾಲುವಿನ ಅಂದ್ರೇನು? ತಾಲುವೆ ಅಂದ್ರೆ ದವಡೆ. ನಮ್ಮ ದವಡೆಯ ಒಂದು ಸಹಾಯದಿಂದ ನಾವು ಇವುಗಳನ್ನು ಉಚ್ಚಾರ ಮಾಡ್ತೇವೆ. ಹೀಗಾಗಿ ಏನು ಆಗ್ತವೆ ಇವಕ್ಕೆ? ತಾಲವ್ಯ ಅಕ್ಷರಗಳು ಅಂತ ಕರಿತೇವೆ. ಯಾವ್ಯಾವು ತಾಲವ್ಯ ಅಕ್ಷರಗಳು? ಇ, ಈ, ಚ, ಚ, ಜ, ಜ, ಞ, ಯ ಮತ್ತು ಶ. ಯಾವ್ಯಾವು? ಇ, ಈ, ಚ, ಚ, ಜ, ಜ, ಞ, ಯ ಮತ್ತು ಶ. ಇವು ತಾಲವ್ಯ ಅಕ್ಷರಗಳು. ತಾಲವ್ಯ ಅಂದ್ರೆ ದವಡೆ ಅಂತ ಅರ್ಥ. ಇನ್ನು ಮೂರನೇ ಪಾಯಿಂಟ್ ನೋಡೋದಾದರೆ ರು ಮತ್ತು ಟ ಟ ಡ ಡನ್ನ ರ ಶ. ಇಲ್ಲಿ ಯ ಶ ಆಯ್ತಾ, ಯ ರ ಶ ಶ. ಓಕೆ, ರು ಟ ಟ ಡ ಡನ್ನ ರ ಶ ಈ ಅಕ್ಷರಗಳು ನಾಲಿಗೆಯ ಮೇಲ್ಭಾಗದಲ್ಲಿ ಇರುವಂತಹ ಭಾಗವನ್ನು ನಾವು ಮೂರ್ಧ ಅಂತ ಕರಿತೇವೆ. ಆ ಮೂರ್ಧ ಸಹಾಯದಿಂದ ಇವು ಹುಟ್ಕೋತಾವು. ಆದ್ದರಿಂದ ಇವಕ್ಕೆ ಏನಂತ ಕರಿತೇವೆ? ಮೂರ್ಧಾನ್ಯಗಳು ಅಂತ ಕರಿತೇವೆ. ಮೂರ್ಧಾನ್ಯ ಅಂದ್ರೆ ನಾಲಿಗೆ ಮೇಲಿನ ಒಂದು ಮೇಲಿನ ಭಾಗ. ಓಕೆ, ಅಲ್ಲಿಂದ ಹುಟ್ಕೊಂಥ ಅಕ್ಷರಗಳು ಯಾವ್ಯಾವಪ್ಪ ಅಂದ್ರೆ ರು, ಟ ಟ ಡ ಡನ್ನ ಮತ್ತು ರ ಮತ್ತು ಶ. ಗೊತ್ತಾಯ್ತಾ? ಅವುಗಳಿಗೆ ನಾವು ಮೂರ್ಧನ್ಯಗಳು ಅಂತ ಕರಿತೀವಿ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್, ತ ತ ದ ದನ್ನ ಲ ಮತ್ತು ಸ. ಇವಿಷ್ಟು ಅಕ್ಷರಗಳನ್ನು ನಾವು ಹಲ್ಲುಗಳ ಸಹಾಯದಿಂದ ಏನು ಮಾಡ್ತೇವೆ, ಹೇಳ್ತೇವೆ. ಹೀಗಾಗಿ ಇವಕ್ಕಂತ ನಾವೇನಂತ ಕರಿತೇವೆ? ದಂತಾಕ್ಷರಗಳು ಅಂತ ಕರಿತೀವಿ. ದಂತ ಅಂದ್ರೆ ಹಲ್ಲು, ಹಲ್ಲಿನ ಸಹಾಯದಿಂದ ಇದು ಹುಟ್ಟು ಹುಟ್ಟು ಆಗಬೇಕು. ಓಕೆ, ನೆಕ್ಸ್ಟ್ ಐದನೇ ಪಾಯಿಂಟ್, ಊ ಮತ್ತೆ ರಿಪೀಟ್ ಆಗಿದೆ.
ಪ ಪ ಬ ಮ ಮ. ಉ ಮತ್ತು ಪ ಪ ಬ ಮ ಈ ಅಕ್ಷರಗಳು ತುಟಿಯ ಸಹಾಯದಿಂದ, ತುಟಿ ಅಂದ್ರೆ ಓಷ್ಠ ಅಂತಲೂ ಕರಿತೀವಿ. ಸೊ ಇವುಗಳ ಸಹಾಯದಿಂದ, ತುಟಿ ಸಹಾಯದಿಂದ ಇವುಗಳು ಹುಟ್ಟುತ್ತಾ, ಆದ್ದರಿಂದ ಇವುಗಳನ್ನು ಏನಂತ ಕರಿತೀವಿ? ಓಷ್ಠ ವರ್ಣಗಳು ಅಂತ ನಾವು ಕರಿತೀವಿ. ಓಷ್ಠಗಳು ವರ್ಣಗಳು ಯಾವ್ಯಾವಪ್ಪ ಅಂದ್ರೆ ತುಟಿ ಸಹಾಯದಿಂದ ಅಂಥವು ಉ ಮತ್ತು ಪ ಪ ಬ ಬ ಮ ಈ ವ್ಯಂಜನಗಳನ್ನು ಓಷ್ಠ ವರ್ಣಗಳು ಅಂತ ಕರಿತೀವಿ. ನೆಕ್ಸ್ಟ್ ಲಾಸ್ಟ್ನೇ ವಿಧ ನ ನ ನ ಮ. ಈ ವರ್ಣಗಳು ನಾಸಿಕದ ಸಹಾಯದಿಂದ ಅಂದ್ರೆ ಮೂಗಿನ ಸಹಾಯದಿಂದ ಇವು ಹುಟ್ಟುತ್ತಾದ್ರಿಂದ ಇವುಗಳನ್ನೇನಂತ ಕರಿತೀವಿ? ನಾಸಿಕಗಳು ಅಥವಾ ಅನುನಾಸಿಕಗಳು ಅಂತ ಕರಿತೀವಿ. ಯಾವ್ಯಾವ ಸ್ಥಾನದಲ್ಲಿ ಯಾವ್ಯಾವ ಅಕ್ಷರಗಳು ಉಂಟಾಗ್ತಾವು, ಉತ್ಪತ್ತಿ ಆಗ್ತಾವು, ಹುಟ್ಟುತ್ತಾವು ಅಂತೇಳಿ ನಿಮಗೆ ಗೊತ್ತಾಯಿತು. ಅವುಗಳನ್ನು ಇಂಪಾರ್ಟೆಂಟು ಡೀಟೇಲಾಗಿ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಓಕೆ, ನಾನು ನಿನ್ನೆ ಟೆಸ್ಟ್ ಇಟ್ಟಿದ್ದೆ ಹಿಂದಿನ ಪ್ರೀವಿಯಸ್ ಕ್ಲಾಸಲ್ಲಿ. ಸೊ ಅವುಗಳಿಗೆ ಆನ್ಸರ್ಸ್, ಟೆಸ್ಟ್ ಒನ್ ಆನ್ಸರ್ಸ್ನು ಅದಾವು, ನೋಡ್ಕೋಬೇಕು. ಬಿಟ್ಟ ಸ್ಥಳ ತುಂಬಿರಿ, ಆ ಐದು ಆನ್ಸರ್ಸ್ಗಳನ್ನು ಈ ಒಂದು ಸ್ಲೈಡಲ್ಲಿ ನೋಡ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ ಟೂ, ಹೊಂದಿಸಿ ಬರೆಯಿರಿ ಕೇಳಿದ್ದೆ ನಾನು. ಆ ಐದು ಪ್ರಶ್ನೆಗಳಿಗೆ ಆನ್ಸರ್ಸ್ ಇಲ್ಲಿದೆ. ಸೊ ಅವುಗಳನ್ನು ನೀವು ಡೀಟೇಲಾಗಿ ಸ್ಟಡಿ ಮಾಡಬೇಕು. ನೆಕ್ಸ್ಟು ಇವತ್ತಿನ ಕ್ಲಾಸಿಂದು ಒಂದು ಕ್ವಶನ್ಸನ್ನು ನಾನು ರೆಡಿ ಮಾಡಿದ್ದೀನಿ. ಸೊ ಇವತ್ತಿನ ಕ್ಲಾಸಸ್ಸನ್ನು ನೋಡಿಬಿಟ್ಟು ಸರಿಯಾಗಿ ಆನ್ಸರನ್ನು ಮಾಡಿಟ್ಕೊಳ್ರಿ. ನಾಳೆ ಈ ಟೆಸ್ಟ್ ಟೂದು ಆನ್ಸರ್ಸನ್ನು ನಾನು ನೆಕ್ಸ್ಟ್ ಸ್ಲೈಡಲ್ಲಿ ಮಾಡ್ತೀನಿ. ಈಗ ಟೆಸ್ಟು ಕನ್ನಡ ವ್ಯಾಕರಣ ವರ್ಣಮಾಲೆಯಲ್ಲಿ ವ್ಯಂಜನಗಳ ಬಗ್ಗೆ ಇರುವಂಥದ್ದು. ಮೊದಲನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಅಂದರೆ ಮೊದಲಿಗೆ ಒಂದನೇ ಪ್ರಶ್ನೆ, ಸ್ವರಗಳ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವೇನಂತ ಕರಿತೀವಿ, ಅದನ್ನು ಬರಿಬೇಕಾಗುತ್ತಾ. ವ್ಯಂಜನಗಳಲ್ಲಿ ಎಷ್ಟು ವಿಧಗಳು ಅಂತ ಕೇಳಿದ್ದೀನಿ. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದೆ ನಾನು. ನೆಕ್ಸ್ಟ್ ಈ ಟೆಸ್ಟ್ ಎದಕ್ಕಪ್ಪ ಅಂದರೆ ಜಸ್ಟ್ ಫಾರ್ ರಿವಿಸನ್ ಅಂತ ಇತ್ತು. ಒಂದನೇ ವರ್ಗ ಮತ್ತು ಮೂರನೇ ವರ್ಗ ವ್ಯಂಜನಗಳಿಗೆ ಡ್ಯಾಶ್ ಎನ್ನುವರು ಅಂತ ಕೇಳಿದೆ ನಾನು. ಇನ್ನು ಐದನೇ ವರ್ಗದ ವ್ಯಂಜನಗಳಿಗೆ ಡ್ಯಾಶ್ ಎನ್ನುವರು. ಡ್ಯಾಶ್ ವ್ಯಂಜನಗಳು ಕಂಠವರ್ಣಗಳು ಆಗಿದೆ. ಅಂದ್ರೆ ಕಂಠದಿಂದ ಯಾವ್ಯಾವ ಅಕ್ಷರಗಳು ಬರ್ತಾವು ಅವುಗಳನ್ನು ಬರಿಬೇಕಾಗ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಎರಡನೇ ವರ್ಗ ಮತ್ತು ನಾಲ್ಕನೇ ವರ್ಗ ವ್ಯಂಜನಗಳಿಗೆ ಡ್ಯಾಶ್ ಎನ್ನುವರು ಅಂತ ಹೇಳಿದ್ದಾರೆ. ಇನ್ನು ಎಂಟನೇ ಪ್ರಶ್ನೆ, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಏನಂತ ಕರಿತೀವಿ? ಹಾಗೂ ತಾಲವ್ಯದಿಂದ ಹುಟ್ಟುವಂಥ ಅಂದರೆ ದವಡದಿಂದ ಹುಟ್ಟುವಂಥ ವ್ಯಂಜನಗಳು ಡ್ಯಾಶ್ ಆಗಿವೆ, ಇಲ್ಲಿ ಯಾವ್ಯಾವಾಗಿವೆ ಅಂತ ಬರಿಬೇಕಾಗುತ್ತೆ. ಸೊ ಇಷ್ಟು ಪ್ರಶ್ನೆಗಳಿಗೆ ನೀವು ಆನ್ಸರನ್ನು ರೆಡಿ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಆನ್ಸರ್ಸನ್ನು ಮತ್ತು ಹೊಸದಾಗಿ ಬೇರೆ ಗುಣಿತಾಕ್ಷರ ಕ್ಲಾಸನ್ನು ನಾನು ನಾಳೆ ಹೇಳ್ತೀನಿ.
ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಅಥವಾ ಹೆಲ್ಪ್ ಆಗಿದ್ದರೆ ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. S S C B five star online classes ಅಂತ ಇದೆ. ಸೊ ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you one and all.